ನಮ್ಮ ಊರಿನ ಆರಾಧ್ಯ ದೇವರಾದ ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳು ಐದು ದಿನಗಳ ಕಾಲ ಊಟ ನೀರು ಯಾರ್ದು ಕೂಡ ಅಡಚಣೆ ಇಲ್ಲಾರ್ದಂಗ ಒಂದ್ ತಪಸ್ಸು ಮಾಡಕತ್ತಾರ್ರಿ. ಆ ದೃಶ್ಯ ನೋಡ್ಬೇಕಪ್ಪ ಅಂತಂದ್ರ ನಮ್ಗೆ ಎರಡ್ ಕಣ್ಣು ಸಾಲದು, ನೀವು ಬರ್ರಿ ತೋರಿಸ್ತೀನಿ. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿನ ಏನಪ್ಪಾ ವಿಶೇಷತೆ ಅಂತ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಕೋಡ್ಲಾ ಗ್ರಾಮದಲ್ಲಿ ಶಂಭುಲಿಂಗ ಮಹಾಸಂಸ್ಥಾನ ಮಠ ಮಠದ ಪೀಠಾಧಿಗಳಾದಂತಹ ಶಂಭುಲಿಂಗ ಮಹಾಸ್ವಾಮೀಜಿಗಳು ಇವತ್ತಿಗೆ ಐದು ದಿನಗಳಾಯ್ತ್ರಿ. ಅವರು ನಮ್ಮ ಊರಿನ ಒಳಿತಿಗಾಗಿ, ಎಲ್ಲರ ರೈತರಿಗೆ ಒಳಿತಿಗಾಗಿ ಅವರು ಒಂದು ತಪಸ್ಸನ್ನ ಮಾಡ್ತಿದಾರ್ರಿ. ಐದು ದಿನಗಳ ಕಾಲ ಊಟ ಉಪಚಾರ ಯಾವುದೇ ಒಂದು ಅಡಚಣೆ ಇರ್ಲಾರ್ದಂಗ ಒಂದು ಇವತ್ ಮಹಾನ್ ಒಂದು ದೈವ ಭೂತರಂತ ಶ್ರೀ ನಮ್ಮ ಸ್ವಾಮೀಜಿಗಳು ಒಂದು ಕಟ್ಟುನಿಟ್ಟಾದ ತಪಸ್ ಮಾಡ್ಲತ್ತಾರ್ರಿ. ಇವತ್ತಿಗೆ ಐದು ದಿನಗಳಾಯ್ತ್ರಿ ಅವರು ತಪಸ್ಸಿಗೆ ಕುಂತು ಯಾವುದೇ ಒಂದು ಅಡಚಣೆ ಇಲ್ಲಾರ್ದಂಗ ಅವ್ರಿಗೆ ಸುರಕ್ಷಿತವಾಗಿ. ನಾವು ಬಾಳ ಪುಣ್ಯ ಮಾಡೀವ್ರಿ ಇಂತ ಗುರುಗಳು ನಮಗ ಬಾಳ ಸಿಕ್ಕಿದ್ದಕ್ಕೆ. ಯಾಕಪ್ಪ ಅಂತಂದ್ರೆ ಒಂದು ಹದಿನೈದು ವರ್ಷದಿಂದಪ್ಪ ಅಂತಂದ್ರೆ ಈ ಶಂಭುಲಿಂಗ ಮಹಾಸಂಸ್ಥಾನ ಮಠ ಆಗಿರ್ಲಿಲ್ರಿ, ಬರೀ ಶಂಭುಲಿಂಗ ಗುಡಿ ಆಗಿತ್ರಿ. ಕೋಡ್ಲಾದಾಗ ಈ ಶಂಭುಲಿಂಗ ಗುಡಿಗೆ ಮಹಾನ್ ಒಂದು ಇತಿಹಾಸನೇ ಆದ್ರಿ. ಆ ಇತಿಹಾಸನ ತಿಳ್ಕೊಂಡು ನಮ್ಮ ಮುಂದೆ ಬರುವಂತ ದಿನಗಳಲ್ಲಿ ಕೋಡ್ಲಾದಲ್ಲಿ ಒಂದು ದೊಡ್ಡ ಕ್ಷೇತ್ರವಾಗ್ತದ್ರಿ ಗುಡಿಲಿಂದ ಅಂತ ನಾನು ತಿಳ್ಕೊತೇನ್ರಿ. ಯಾಕಪ್ಪ ಅಂತಂದ್ರ ಅಂತ ನಮಗ ಒಂದು ಒಳ್ಳೆಯ ಸ್ವಾಮೀಜಿಗಳು ಮತ್ತು ದೈವ ಅನುಭೂತ ಗುರುಗಳು ಸಿಕ್ಕಾರ ಅಂತೇಳಿ ನಾವ್ ಹೆಮ್ಮೆ ಪಡ್ತೀವಿ. ಇಡೀ ಕೋಡ್ಲಾದ ಭಕ್ತಾದಿಗಳು ಜನ ಸಾಗರ ಬಂದಿದ್ರಿ ನಮ್ಮ ಗುರುಗಳ ಆಶೀರ್ವಾದ ಪಡ್ಕೊಲಕ. ಒಬ್ರಿಗೂ ಕೂಡ ನಾವು ಅಡಚಣೆ ಇಲ್ಲಾರ್ದಂಗ ಗುರುಗಳು ಎಲ್ಲರಿಗೂ ಆಶೀರ್ವಾದ ಕೊಡ್ತಾರ್ರಿ. ನಮ್ಮ ಹಳ್ಳಿಗಳ ಸಂಸ್ಕೃತಿಯ ಪ್ರಕಾರ ನಮ್ಮ ಅಮ್ಮಂದಿರು ಎಲ್ಲ ಮಂದಿ ಸೇರಿ ಗುರುಗಳಿಗೆ ಆ, ಕೊಳಸದ ಮುಖಾಂತರ ಅವರಿಗೆ ಸ್ವಾಗತ ಮಾಡ್ತಾರ್ರಿ. ಬಹಳ ಅದ್ದೂರಿ ಆದಂತ ಸ್ವಾಗತ ಮಾಡ್ತಾರ. ಇಂಥ ದೃಶ್ಯಗಳು ನೋಡ್ಬೇಕಪ್ಪ ಅಂತಂದ್ರ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ಸಾಧ್ಯ. ಇಂತ ನಮ್ಮ ಗುರುಗಳು ನಮಗ್ ಸಿಕ್ಕಿದ್ದ ಭಾಗ್ಯ ರೀ. ಯಾಕ ಗುರುಗಳ ಉದ್ದೇಶ ಏನಪ್ಪಾ ಅಂತಂದ್ರ ನಾವೆಲ್ಲರೂ ಒಗ್ಗೂಡ್ಬೇಕ್ರಿ. ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಬಹುದು. ಯಾವುದೇ ಒಂದು ಜಾತಿ ಧರ್ಮ ಎಲ್ಲ ಬಿಟ್ಟಾಕಿ ನಾವು ಒಗ್ಗಟ್ಟಿನಿಂದ ಕೂಡಿದ್ರೆ ನಾವು ಕೋಡ್ಲ ಗ್ರಾಮ ಇಡೀ ಶ್ರೀ ಕ್ಷೇತ್ರನೇ ಮಾಡ್ಬೋದ್ರಿ. ನಾವು ಕೊಪ್ಪಳ ಶ್ರೀಗಳ ಮಠ ಹೆಂಗಾದ್ರಿ ಆ ತರ ನಾವು ಮಾಡ್ಬೋದು ಅಂತೇಳಿ ನಮ್ಮ ಗುರುಗಳ ಉದ್ದೇಶ ಅದ ರೀ. ಕೋಡ್ಲಾದ ಇತಿಹಾಸ ಉಳ್ಳ ಶಂಭುಲಿಂಗ ಮಠದ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ಇನ್ನು ಕಮೆಂಟ್ ಮಾಡ್ರಿ. ಮತ್ತೆ ನಮ್ಮ ಶಂಭುಲಿಂಗ ಶ್ರೀ ಸ್ವಾಮೀಜಿಗಳ ಅವ್ರ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿ ಬೇಕಪ್ಪ ಅಂತಂದ್ರೆ ಕಮೆಂಟ್ ಮಾಡ್ರಿ. ನಿಮ್ಗೆ ಅಪ್ಪಾಜಿ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ನಾವು ಬಾಳ ಟೈಮ್ ಹಿಡಿತದೆ ರೀ. ಒಂದೇ ಮಾತಿನ ಹೇಳ್ಬೇಕಪ್ಪ ಅಂದ್ರ ನಮ್ಮ ಕೋಡ್ಲಾ ಗ್ರಾಮಕ್ಕೆ ಭಕ್ತಿ ಲೋಕವನ್ನು ತಂದ್ಕೊಟ್ಟವ್ರು ನಮ್ಮ ಶ್ರೀ ಶಂಭುಲಿಂಗ ಗುರುಗಳು ಅಂತ ಹೇಳಕ್ ನಾ ಇಷ್ಟಪಡ್ತೇನೆ. ಅನೇಕ ಜನರು ಸುತ್ತಮುತ್ತ ಊರಿನವರು ಕೂಡ ಎಲ್ಲಾರು ಜನರು ಕೂಡ ಬಂದು ನಮ್ಮ ಶ್ರೀಗಳ ಆಶೀರ್ವಾದ ತಗೊಂಡ್ರಿ. ಇಲ್ಲಿ ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಿದ್ರಿ. ವಿಶೇಷವಾಗಿ ಆ ಪ್ರತಿ ಅಮಾವಾಸ್ಯೆ ಕೂಡ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದ್ರಿ. ನೀವು ಕೋಡ್ಲಾ ಕಡೆ ಬಂದ್ರಪ್ಪ ಅಂತಂದ್ರ ಈ ಮಠಕ್ಕೆ ವಿಸಿಟ್ ಮಾಡ್ರಿ.
महाप्राणदीपं शिवं शिवम्।